ಬಿಗ್ ಬಾಸ್ ವಿನ್ನರ್ ಗಿಲ್ಲಿಗೆ ಅದ್ಭುತವಾದಂತ ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ Anchor Anushree ಅವರು. ಹೌದು, ಗಿಲ್ಲಿ ತುಂಬಾ ಚೆನ್ನಾಗಿ ಆಟ ಆಡಿ ಬಿಗ್ ಬಾಸ್ ಮನೇಲಿ ಗೆದ್ರು, ಎಲ್ಲರನ್ನೂ ಕೂಡ ರಂಜಿಸಿದ್ರು, ತುಂಬಾ ಜನರನ್ನ ಇಂಪ್ರೆಸ್ ಮಾಡಿದ್ರು. ಗಿಲ್ಲಿಯ ಒಂದು ಕಂಪ್ಲೀಟ್ ಸಪೋರ್ಟ್ ಅನುಶ್ರೀ ಅವರು ಸಹ ಮಾಡ್ತಾ ಇದ್ರು. ಅವರು ಕೂಡ ಓಟ್ಗಳನ್ನ ಮಾಡಿದ್ರು, ಪತಿಕಲ್ ಓಟನ್ನ ಮಾಡಿಸಿದ್ರು. ಸೊ ಬ್ಯಾಕ್ ಟು ಬ್ಯಾಕ್ ಮನೋರಂಜನೆಯನ್ನು ಸಹ ಕೊಡ್ತಾ ಬಂದ್ರು. ಈಗ ಎಲ್ಲರನ್ನೂ ಕೂಡ ಮೀಟ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಗಿಲ್ಲಿ ಕಾರಣಕ್ಕೆ ಪ್ರತಿಯೊಬ್ರು ಸಹ ಕಾರಣವಾಗಿರುತ್ತೆ. ಆ ಗಿಲ್ಲಿ ಗೆದ್ದಿದ್ದು ಎಲ್ರಿಗೂ ಕೂಡ ಖುಷಿ ಆಯ್ತು. ಸೊ ಹೀಗಾಗಿ ಗಿಲ್ಲಿ ಎಲ್ಲಾ ಒಂದು ಸೆಲೆಬ್ರಿಟೀಸ್ಗಳು, ರಾಜಕೀಯ ವ್ಯಕ್ತಿಗಳು, ಅಭಿಮಾನಿಗಳನ್ನು ಸಹ ಮೀಟ್ ಮಾಡ್ತಾರೆ. ಫಂಕ್ಷನ್ ಗಳಿಗೆ ಹೋಗಿ ಬರ್ತಾ ಇದ್ದಾರೆ, ಕಂಪ್ಲೀಟ್ ಬ್ಯುಸಿ ಆಗಿದ್ದಾರೆ. ಅನುಶ್ರೀ ಅವರು ಸಹ ಕಾಲ್ ಮಾಡಿದ್ರು, ಫಸ್ಟ್ ನಾನು ನಿನ್ನ ಭೇಟಿ ಆಗ್ಬೇಕು ಬಾ ಅಂತ ಕೂಡ ಕರೆದಿದ್ರು. ಅದೇ ರೀತಿ ಅನುಶ್ರೀ ಅವರನ್ನ ಸಹ ಮೀಟ್ ಮಾಡಿದಂತ ನಮ್ಮ ಗಿಲ್ ನಟಗೆ ಒಂದು ಅದ್ಭುತ ಸರ್ಪ್ರೈಸ್ ಗಿಫ್ಟ್ ಸಹ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ತುಂಬಾನೇ ಸಪೋರ್ಟ್ ಅನ್ನ ಮಾಡ್ತಾರೆ Anchor Anushree ಅವರು ಎಲ್ರಿಗೂ ಕೂಡ ಅಷ್ಟೇನೆ. ಲಾಸ್ಟ್ ಹನುಮಂತ ಗೆದ್ದಿದ್ನಲ್ಲ, ಸೊ ಅವ್ರಿಗೂ ಕೂಡ ತುಂಬಾನೇ ಸಪೋರ್ಟ್ ಮಾಡಿದ್ರು ಅನುಶ್ರೀ ಅವರು. ಆದ್ರೆ ಗಿಲ್ಲಿ ನಟಗೆ ತುಂಬಾನೇ ಸಪೋರ್ಟ್, ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕೂಡ ಸಿಕ್ತು, ಎನ್ಕರೇಜ್ಮೆಂಟ್. ಮತ್ತೆ ಈ ಸತಿ ತುಂಬಾನೇ ವೈರಲ್ ಆಗೋಗ್ತಾರೆ ಈ ಒಂದು ವಿನ್ನರ್ ಆದಂತ Gillinata. ಎಲ್ಲೇ ಹೋದ್ರು ಕೂಡ ಈಗ ಬಾಡಿಗಾರ್ಡ್ ಇರಲೇಬೇಕು, ಪೊಲೀಸ್ ಪ್ರೊಟೆಕ್ಷನ್ ಇರಲೇಬೇಕು, ಆ ರೀತಿ ಒಂದು ಕ್ರೇಜ್ ಕೂಡ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ Gillinata.